ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನದು ವೈಷ್ಣವ್ ಅಮ್ಮನ್ನ ಪ್ರಶ್ನೆ ಮಾಡೇ ಬಿಟ್ನಲ್ಲಪ್ಪ, ಆ ಪ್ರಶ್ನೆಗೆ ಉತ್ತರ ಸಿಕ್ಕೇ ಬಿಡುತ್ತಾ ಕಾವೇರಿ ಅವ್ರಿಗೆ? ಈ ಕಡೆ ಲಕ್ಷ್ಮಿ ತಗೊಳಂತ ನಿರ್ಧಾರ ಏನು, ಈ ಕಡೆ ಕೀರ್ತಿ ಅಮ್ಮನಿಗೆ ಮಾಡಿದ್ದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕೀರ್ತಿ ಯಾವ ಇಂಟೆನ್ಷನ್ ಅಲ್ಲಿ ಹೋಗಿದ್ಲು ಅದು ಸಫಲ ಆಗಿದೆ. Because ಅವಳೇ ಅನ್ಕೋತಿದ್ದಾಳೆ ನಾನು ಅನ್ಕೊಂಡಿದ್ದು ಕೆಲಸ ಆಗೇ ಬಿಡ್ತು ಅಂತ. Because ಯಾವಾಗ ತನ್ನ ಮಗಳ ಲೆಕ್ಚರನ್ನ ಓದ್ಬಿಟ್ರು ಕಾರುಣ್ಯ ಅವ್ರಿಗೆ ತುಂಬಾನೇ ಹರ್ಟ್ ಆಗುತ್ತೆ. Because ಅವರು ಕಾವೇರಿ ಆಂಟಿ ನೀವು ಈ ರೀತಿ ಮಾಡಬಾರ್ದಿತ್ತು ಅಂತ ಹೇಳಿ ಪತ್ರ ಬರೆದಿಟ್ಟು ಕೀರ್ತಿ ಮನೆಯಿಂದ ಹೋಗಿರ್ತಾಳೆ. ಜೊತೆಗೆ ಅಮ್ಮಂಗೆ ಯಾವುದೇ ಕಾರಣಕ್ಕೂ ಅಮ್ಮ ನನ್ನನ್ನು ಹುಡುಕ್ಬೇಡ ಅಂತ ತಿಳಿಸಿ ಹೋಗಿರ್ತಾಳೆ. ನೀನು ಹುಡ್ಕೊಂಡು ಬಂದಷ್ಟು ನಾನು ದೂರ ದೂರ ಹೋಗ್ತೀನಿ ಅಂತ. ಇಲ್ಲಿ ಕೀರ್ತಿಯ ಇಂಟೆನ್ಷನ್ ಅಂತದ ಅಮ್ಮ ತಾನೇನಾದ್ರೂ ಕಾಣಿಸ್ಲಿಲ್ಲ ಅಂದ್ರೆ ಖಂಡಿತ ಕಾವೇರಿ ಆಂಟಿಗೆ ಬುದ್ಧಿ ಕಲಿಸಿ ಕಲಿಸ್ತಾರೆ ಅಂತ ಅವಳಿಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಆ ಕಾವೇರಿ ಆಂಟಿ ಆಡಿದ ಆ ಕೆಲವು ಮಾತುಗಳಿಗೆ ತಕ್ಕನಾದ ಪಾಠ ಕಲಿಸ್ಬೇಕು ಅಂತಾನೆ ಕೀರ್ತಿ ಈ ರೀತಿ ಮಾಡಿದ್ದು. ಕೀರ್ತಿ ಈ ರೀತಿ ಮಾಡಿದ್ರಿಂದ ಈ ಕಡೆ ಕಾವೇರಿ ಅವ್ರಿಗೆ ಬಿಸಿ ಮುಟ್ಸೋದು ಅವಳ ಇಂಟೆನ್ಷನ್ ಆಗಿತ್ತು. ಅದೇ ರೀತಿ ಆಯ್ತು ಕೂಡ. ತನ್ನ ಮಗಳು ಕಾಣದೇ ಇದ್ದಾಗ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಇದಕ್ಕೆ ಕಾರಣ ಕಾವೇರಿ ಅಂತ ಹೇಳ್ತಾರೆ. ಈ ಕಡೆ ಪೊಲೀಸವ್ರು ಕೂಡ ಮನೆಗೆ ಬಂದು ಯಾರು ಎಷ್ಟು ಹೇಳಿದ್ರು ಕೂಡ ಕೇಳ್ಕೊಂಡು ಕೂಡ ನಮಗೆ ಕಂಪ್ಲೇಂಟ್ ಲಾಡ್ಜ್ ಆಗಿದೆ, ಹಾಗಾಗಿ ನಾವು ಅವ್ರನ್ನ ಕರ್ಕೊಂಡು ಹೋಗ್ಲೇಬೇಕಾಗತ್ತೆ, ನೀವು ಏನೇ ಮಾತಾಡೋದಿದ್ರು ಕೋರ್ಟ್ ಮುಖಾಂತರ ನೀವು ಮಾತಾಡಬಹುದು ಅಂತ ಹೇಳ್ತಾರೆ. ಜೊತೆಗೆ ನಾವು ಅರೆಸ್ಟ್ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಹೇಳ್ತಾರೆ. ಈ ಕಡೆ ಮನೇಲಿ ಎಲ್ಲರೂ ಕೂಡ ಕಾರುಣ್ಯ ಅವ್ರನ್ನ ಕೂಡ ರಿಕ್ವೆಸ್ಟ್ ಮಾಡ್ಕೋತಾರೆ. ಜಸ್ಟ್ ನನಗೆ ನನ್ನ ಮಗಳು ಬೇಕಾಗದ, ನಾನು ಯಾರ ಮಾತನ್ನ ಕೂಡ ಕೇಳುವುದಿಲ್ಲ ಅಂತ ಹೇಳಿ ಆ ಕಾವೇರಿ ಅವ್ರನ್ನ ಅರೆಸ್ಟ್ ಮಾಡಿಸ್ಕೊಂಡು ಮನೆಯಿಂದ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಪೊಲೀಸ್ ಅವ್ರು ಕೂಡ ಬಿಡುವುದಿಲ್ಲ. ನಂತರ ಈ ಕಡೆ ಕಾವೇರಿ ಹಾಗೆ ಕಾರುಣ್ಯ ಅವರು ಪೊಲೀಸ್ ಸ್ಟೇಷನ್ ಅಲ್ಲೇ ಮಾತಿಗೆ ಮಾತು ಸಿರಿಗೆ ಸವಾ ಸೇರು ಅನ್ನೋ ರೀತಿ ಮಾತಾಡ್ತಿದ್ದಾರೆ. ಈ ಕಡೆ ಕಾವೇರಿ ಅವರು ಅಂತೂ ಕಾರುಣ್ಯಾಗೆ ಏನ್ ಕಾರುಣ್ಯ ಯಾಕೆ ರೀತಿ ನಡ್ಕೋತಿದ್ಯಾ, ನಾನೇನ್ ಮಾಡ್ದೆ ಅಂತಂದ್ರೆ ಏನ್ ಡ್ರಾಮಾ ಮಾಡ್ತಿದ್ಯಾ, ನನ್ನ ಮಗಳ ಜೊತೆ ಡ್ರಾಮಾ ಮಾಡ್ದಾಗೆ ನನ್ನ ಹತ್ರ ಮಾಡ್ಬೋದು ಅಂತ ಅನ್ಕೋಬೇಡ ಯಾವುದೇ ಕಾರಣಕ್ಕೂ, ನಂಗೆ ತುಂಬಾ ಚೆನ್ನಾಗಿ ಗೊತ್ತದ ನನ್ನ ಮಗಳು ಕಾಣಿ ಆಗೋದಕ್ಕೆ ನೀನೇ ಕಾರಣ ಅಂತಿದ್ರೆ ಅದ್ ಹೇಗ್ ಸಾಧ್ಯ ಅಂತ ಹೇಳಿದಕ್ಕೆ ಈ ಲೆಕ್ಚರ್ ಇದೆಯಲ್ಲ ಅಂದಾಗ ಲೆಕ್ಚರಲ್ಲಿ ಆ ರೀತಿ ಬರ್ದ್ ಮಾತ್ರಕ್ಕೆ ನಾನು ಅಂತ ಅನ್ಕೊಂಬಿಟ್ಯಾ, ನಿನ್ ಮಗಳು ಹೇಗೆ ಅಂತ ಗೊತ್ತದೆ ಅಲ್ವಾ ನಿನ್ಗೆ, ಅವಳು ವಿನಾಕಾರಣ ಹುಚ್ಚು ತರ ಒಮ್ಮೊಮ್ಮೆ ಒಮ್ಮೊಮ್ಮೆ ಒಂದೊಂದ್ ರೀತಿ ಆಡ್ತಾಳೆ ಅಂತ ಹೇಳ್ತಿದ್ರೆ ಅದಕ್ಕೆ ಕಾರಣ ನೀನೇನೆ. ಅವಳು ಇವತ್ತು ಆ ರೀತಿ ಆಡ್ತಿದ್ದಾಳೆ ಅಂದ್ರೆ ಅದಕ್ಕೆ ಕಾರಣ ನೀನು, ನೀನೇನ್ ನಾಟಕ ಆಡ್ಬೇಕಾಗಿಲ್ಲ. ನನ್ನ ಮಗಳು ತುಂಬಾ ಚೆನ್ನಾಗಿ ಎಲ್ಲ ವಿಷಯ ಕೂಡ ಹೇಳಿದಾಳೆ. ನೀನು ವೈಷ್ಣವ್ ಹಾಗೆ ಕೀರ್ತಿ ಮದ್ವೆನ ನಿಲ್ಸಿದ್ದು ನೀನೇ ಅನ್ನೋ ಸತ್ಯ ಕೂಡ ನನಗೆ ಗೊತ್ತದೆ ಅಂತದಾಗೆ ಏನ್ ಮಾತಾಡ್ತಿದ್ಯಾ ಕಾರುಣ್ಯ ಅಂದಾಗ ನಾನು ನಿಜನೇ ಮಾತಾಡ್ತಿದ್ದೀನಿ, ನನ್ನ ಮಗಳು ಎಲ್ಲಾ ಸತ್ಯ ಕೂಡ ಹೇಳಿದಾಳೆ, ಹಾಗಿದ್ರೆ ಈ ಲೆಕ್ಚರ್ ಸುಳ್ಳಾಗತ್ತಾ? ಈಗಲೂ ಕೂಡ ನೀನೇ ಏನಾದ್ರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗುವಾಗ ಆಗ್ಬೇಕು, ಆನಂತರ ಇನ್ನೇನಾದ್ರೂ ಪ್ಲಾನ್ ಇಟ್ಕೊಂಡು ಕೀರ್ತಿಗೆ ಈ ಒಂದು ವಿಷಯನ ನೀನೇ ಹೇಳ್ಸಿ ಏನಾದ್ರೂ ಮಾಡಿಸ್ಕಿಡಿಸ್ತಿದ್ಯಾ ಅಂತ ಪ್ರಶ್ನೆನ ಕೂಡ ಮಾಡ್ತಾರೆ. ಆದ್ರೆ ಇಲ್ಲಿ ಕಾವೇರಿ ಅವ್ರ ಮಾತ್ರ ಸುತಾರಾಮ್ ತಾನು ಮಾಡಿರುವ ಅಪರಾಧನ ಯಾನೇ ಮಾಡಿದ್ರು ಕೂಡ ಒಪ್ಕೊಳ್ಳೋಕೆ ಮುಂದಾಗೋದೇ ಇಲ್ಲ. ಇಷ್ಟೆಲ್ಲ ನಡೀತಿದ್ರೆ ವೈಷ್ಣವ್ ಬರ್ತಾನೆ, ಕಾರುಣ್ಯ ಅವ್ರನ್ನ ಕೇಳ್ತಾನೆ. ಕಾರುಣ್ಯ ಅವರು ನಿಮ್ಮಮ್ಮ ಏನ್ ಸಾಮಾನ್ಯ ಅನ್ಕೋಬೇಡ ವೈಶ್, ನಿಮ್ಮ ಅಮ್ಮನಿಂದಾನೇ ಇವತ್ತು ಕೀರ್ತಿ ಈ ರೀತಿ ಆಡ್ತಿರೋದು, ಕೀರ್ತಿ ಮತ್ತೆ ನೀನು ದೂರ ಆಗೋದಕ್ಕೆ ಕಾರಣ, ನಿಮ್ಮ ಪ್ರೀತಿ ಮುರಿದು ಬೀಳೋದಕ್ಕೆ ಕಾರಣ ನಿನ್ನಮ್ಮ ಅನ್ನೋ ಸತ್ಯ ನಿನಗೆ ಗೊತ್ತಿದ್ಯಾ? ಜೊತೆಗೆ ಇವತ್ತು ಲಕ್ಷ್ಮಿ ಮತ್ತೆ ನೀನು ಇಬ್ರು ಕೂಡ ಜೀವನ ಶುರು ಮಾಡಬಾರ್ದು, ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ನನ್ನ ಮಗಳು ಕೀರ್ತಿನ ಮುಂದಿಟ್ಕೊಂಡು ಆಟ ಆಡ್ತಿದ್ದಾರೆ. ಇವತ್ತು ನೀನು ಏನೋ ಮದುವೆ ಆಗಿದೆ, ಅದು ನಿನ್ನ ಜೀವನ. ಆದ್ರೆ ನನ್ನ ಮಗಳ ಜೀವನ ನನಗೆ ಮುಖ್ಯ. ಒಂದು ತಾಯಿಯಾಗಿ ನಾನು ನನ್ನ ಸ್ವಾರ್ಥಿಯಾಗಿ ನನ್ನ ಮಗಳ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ಅದಕ್ಕೆ ಈ ವಿಷಯ ಹೇಳ್ತಿದ್ದೀನಿ ಅಂದ್ರೆ ಈ ಮಾತನ್ನ ನಂಬೋದು ವೈಷ್ಣವ್ಗೆ ಕಷ್ಟ ಆಗತ್ತ. ಇಲ್ಲ ಇದು ಸುಳ್ಳು ಅಂದಾಗ ಬೇಕಿದ್ರೆ ಕೀರ್ತಿನೇ ಬಂದ್ಮೇಲೆ ಕೇಳು ಅಂತ ಹೇಳ್ತಾರೆ. ಈ ಕಡೆ ಅಮ್ಮ ನೀನೇನು ಯೋಚನೆ ಮಾಡ್ಬೇಡ ಅಮ್ಮ, ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಗ್ಬೇಕು ಅಂದ್ರೆ ಕೀರ್ತಿ ಸಿಗ್ಬೇಕು. ನೀನ್ ಇಲ್ಲಿಂದ ಆಚೆ ಬರ್ಬೇಕು ಅಂದ್ರೂ ಕೂಡ ಕೀರ್ತಿ ಸಿಗ್ಬೇಕು. ನಾನ್ ಕೀರ್ತಿನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ವೈಷ್ಣವ್ ಅಲ್ಲಿಂದ ಹೊರಡ್ತಾನೆ. ಅವನಿಗೆ ಗೊತ್ತಿರುತ್ತೆ. ಹಾಗಾಗಿ ಅದೇ ಜಾಗಕ್ಕೆ ಹೋಗಿ ಕೀರ್ತಿಗೆ ಸರಿಯಾಗಿ ಗ್ರಹಚಾರ ಬಿಡಿಸಿ, ಏನ್ ಅನ್ಕೊಂಡಿದ್ಯಾ, ಇಲ್ಲಿ ಬಂದು ಆಟ ಆಡ್ತಿದ್ಯಾ, ನಮ್ಮಮ್ಮನ್ ಜೈಲಿಗೆ ಕಳ್ಸ್ಬಿಟ್ಟು ಏನ್ ನೀನ್ ಆಡಿದ್ದೆ ಆಟ ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳಿ ಮೊದ್ಲು ಎಳ್ಕೊಂಡು ಕರ್ಕೊಂಡು ಪೊಲೀಸ್ ಸ್ಟೇಷನ್ ಬರ್ತಾನೆ. ಈ ಕಡೆ ಆಲ್ರೆಡಿ ಲಕ್ಷ್ಮಿಗೆ ವಿಷಯ ಗೊತ್ತಾಗಿದೆ. ಲಕ್ಷ್ಮಿಗೆ ವಿಷಯ ಗೊತ್ತಾಗಿರೋದ್ರಿಂದಾಗಿ ಈ ಕಡೆ ವಿಧಿ ಏನ್ ಮಾಡ್ಕೋತೀಯಾ ನೀನು, ನನ್ನ ಅಮ್ಮನ ಪೊಲೀಸ್ ಸ್ಟೇಷನ್ ಇಂದ ಬಿಡಿಸ್ತೀಯ, ಇಷ್ಟೊತ್ತು ಏನಾಯ್ತು ಎಂತು ಅಂತ ಕೇಳ್ತಿದ್ಯಲ್ಲ ಅಂತದಕ್ಕೆ ಖಂಡಿತ ಬಿಡಿಸ್ತೀನಿ, ಯಾವುದೇ ಕಾರಣಕ್ಕೂ ಅತ್ತೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇರೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಾಳೆ. ನಂತರ ಈ ಕಡೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಕ್ಕಂಥ ಕಾನೂನಿ ಅವ್ರಿಗೆ ಲಕ್ಷ್ಮಿ ಕಾಲ್ ಮಾಡ್ತಾಳೆ. ಪ್ಲೀಸ್ ಆಂಟಿ, ಯಾಕೆ ರೀತಿ ನಡ್ಕೋತಿದ್ರ, ನಿಮ್ ಮಗಳು ಹೇಗೆ ಅಂತ ನಿಮ್ಗೆ ಗೊತ್ತಲ್ವಾ, ವಿನಾಕಾರಣ ಒಂದ್ ರೀತಿ ನಡ್ಕೊಂಡ್ಬಿಡ್ತಾರೆ, ಹಿಂದು ಮುಂದೆ ನೋಡ್ದೆ, ಅದನ್ನ ಅರ್ಥ ಮಾಡ್ಕೊಳ್ಳಿ ಆಂಟಿ, ನಮ್ಮತ್ತೆ ಯಾವುದೇ ರೀತಿ ತಪ್ಪು ಮಾಡಿರೋದಿಲ್ಲ ಅಂದಾಗ ನೋಡು ಲಕ್ಷ್ಮಿ, ನಿನ್ ಬಗ್ಗೆ ನನ್ಗೆ ಅಭಿಮಾನ ಇದೆ, ನಿನ್ ಬಗ್ಗೆ ನನ್ಗೆ ಯಾವುದೇ ರೀತಿ ಬೇಸರ ಇಲ್ಲ, ಹಾಗಂತ ನನ್ನ ಮಗಳು ಈಗ ಕಾಣೆ ಆಗಿದ್ರು ಕೂಡ ನಾನು ಕಾವೇರಿನ ಬಿಡ್ತೀನಿ ಅಂದ್ರೆ ಅದ್ ಸರಿ ಬರೋಲ್ಲ. ಯಾಕಂದ್ರೆ ನಾನು ಒಂದ್ ತಾಯಿಯಾಗಿ ಯೋಚನೆ ಮಾಡ್ತಿದ್ದೀನಿ, ನಿನ್ಗೇನು ಕೂಡ ಗೊತ್ತಾಗೋದಿಲ್ಲ, ನನ್ ಯಾರ ಮಾತನ್ನ ಕೂಡ ಕೇಳೋದಿಲ್ಲ, ನನ್ ಮಗಳು ಬರೋದು ಹೊರತು ನಾನು ಈ ಕಂಪ್ಲೇಂಟ್ನ ವಾಪಸ್ ತಗೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಮನೆಯವರು ಎಲ್ಲರಿಗೂ ಕೂಡ ವಿಷಯ ಗೊತ್ತಾಗುತ್ತೆ. Because ಇಲ್ಲಿ ವೈಷ್ಣವ್ ಕೀರ್ತಿನ ಕರ್ಕೊಂಡು ಹೋಗಿದ್ದಾನೆ, ಅಲ್ಲಿ ಬಿಡಿಸ್ತಿದ್ದಾನೆ ಅಂತ ಈ ಕಡೆ ಮನೇಲಿ ಎಲ್ರಿಗೂ ಕೂಡ ಆ ಆಗಿದ್ದಂತ ಆತಂಕ ದೂರವಾಗುತ್ತೆ. ಈ ಕಡೆ ಸುಪ್ರೀತಾ ಅವರಂತೂ ವಿಧಿ ತುಂಬಾನೇ ಅತಿಯಾಗಿ ನಡ್ಕೋತಿದ್ದಾಳೆ ಅಂತ ಹೇಳ್ತಿದ್ದಾರೆ ಅತ್ತೆ ಹತ್ರ. ಈ ಕಡೆ ಅಜ್ಜಿ ಅಂತೂ ಯಾಕಮ್ಮ ಆ ರೀತಿ ಅನ್ಕೋತಿದ್ಯಾ, ಗೊತ್ತಿದೆ ಅಲ್ವಾ ವಿಧಿ ಅದೇ ರೀತಿ ಅಂತ ಅಂದಾಗ, ಆದ್ರೂ ಅತ್ತೆ ಈ ರೀತಿ ಎಲ್ಲ ನಡ್ಕೊಳ್ಳೋದು ಅಮ್ಮ ಸರಿ ಇಲ್ಲ, ಯಾಕೆ ಆ ರೀತಿ ನಡ್ಕೋಬೇಕು, ಇದು ನನ್ನ ಅಣ್ಣನ ಮನೆ, ನಾನು ನನ್ನ ಅಣ್ಣನ ಮನೇಲಿ ಇದ್ದೀನಿ ಅಂದಾಗ ಹೌದಮ್ಮ ಇದು ನಿನ್ನ ಅಣ್ಣನ ಮನೆನೇ, ಅವಳಿಗೇನು ಅರ್ಥ ಆಗಲ್ಲ ಆ ರೀತಿ ಮಾತಾಡ್ತಾಳೆ, ಇದು ನಿನ್ ಮನೆ ಕೂಡ ಅಂತ ಹೇಳ್ತಾರೆ. ಹೌದು, ಕೆಲವೊಮ್ಮೆ ಅವಳ ರೀತಿ ಮಾತಾಡಿದಾಗ ಇದು ಅಣ್ಣನ ಮನೆ ನನ್ನ ಮನೆ ಅಂತ ಹೇಳ್ಬಿಡ್ತೀನಿ, ಆದ್ರೂ ಕೂಡ ಸ್ವಾಭಿಮಾನ ಅನ್ನೋದು ಇರುತ್ತಲ್ವ, ತುಂಬಾನೇ ನಾಚಿಕೆ ಆಗತ್ತೆ ಅಮ್ಮ. ಅದ್ರಲ್ಲೂ ಅಂಕಿತ್ ದೊಡ್ಡವನಾಗ್ತಿದ್ದಾನೆ, ಅವನ ಮನ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೇಡ. ನಾನು ಇದುವರೆಗೂ ಕೂಡ ಈ ಮನೆಗೆ ಯಾವುದೇ ರೀತಿಯಲ್ಲೂ ಕೂಡ ದ್ರೋಹ ಬಗ್ದಿಲ್ಲ, ದ್ರೋಹ ಬಯಸಿಲ್ಲ, ಈ ಮನೆಗೆ ಒಳ್ಳೇದಾಗ್ಬೇಕು ಅಂತಾನೆ ಬಯಸಿದ್ದೀನಿ. ಆದ್ರೆ ನನ್ನ ಹೋರಾಟ ಇರೋದು ನನ್ನ ಅತ್ತಿಗೆ ಜೊತೆ ಅಷ್ಟೇ, ಅದು ನಮ್ಮ ಪರ್ಸ್ನಲ್. ಜೊತೆಗೆ ನಾನು ಯಾಕೆ ಆ ರೀತಿ ನಡ್ಕೋತೀನಿ ಅಂದ್ರೆ ಅದಕ್ಕೊಂದು ಕಾರಣ ಇದೆ, ಅದು ಅತ್ತಿಗೆಗೆ ಕೂಡ ಗೊತ್ತದೆ. ಅದಕ್ಕೂ ಇದಕ್ಕೂ ಇದು ಯಾವುದೇ ರೀತಿ ಸಂಬಂಧ ಇಲ್ಲ. ಆದ್ರೆ ಪದೇ ಪದೇ ಈ ರೀತಿ ಹೇಳೋದು ತುಂಬಾ ಮನೆ ಮನಸ್ಸಿಗೆ ನೋವಾಗುತ್ತೆ ಅಂತ ಸುಪ್ರೀತಾ ಹೇಳ್ತಾರೆ. ಬಟ್ ಯಾವಾಗ್ಲೂ ಕೂಡ ಲಕ್ಷ್ಮಿ ಅವರು ಸುಪ್ರೀತಾ ಅವ್ರಿಗೆ ಬೆಂಬಲವಾಗೇ ನಿಂತಿದ್ದಾರೆ. ನಂತರ ಈ ಕಡೆ ವೈಷ್ಣವ್ ಕೀರ್ತಿನ ಕರ್ಕೊಂಡ್ ಬರ್ತಾನೆ. ಕೀರ್ತಿನ ನೋಡಿದ್ದೆ ಕಾರುಣ್ಯ ಅವ್ರಿಗೆ ತುಂಬಾನೇ ಖುಷಿ ಆಗ್ತದೆ. ಮಗಳೇ ಏನಾಯ್ತು ಅಂದಾಗ, ಮಾಮ್ ಯಾಕೆ ಮಾಮ್ ಈ ರೀತಿ ಮಾಡಿದ್ಯಾ, ಕಾವೇರಿ ಆಂಟಿಗೆ ಯಾಕೆ ಕಂಪ್ಲೇಂಟ್ ಲಾಂಚ್ ಮಾಡಿದ್ಯಾ ಅಂತ ಕೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ಕೀರ್ತಿ, ನಿನ್ಗೆ ಆಗಿದ್ದಕ್ಕೆಲ್ಲದಕ್ಕೂ ಅವಳೇ ತಾನೇ ಕಾರಣ, ಲೆಟರ್ ನೀನೇ ಬರ್ದಿಟ್ಟಿದೆ ಅಲ್ವಾ ಅಂತ ಹೇಳ್ತಿದ್ರೆ ಲೆಟರ್ ಬರ್ದಿಟ್ಟಿದೆ, ಅಲ್ಲಿ ನನ್ ಕಾವೇರಿ ಆಂಟಿ ಕಾರಣ, ಅದಕ್ಕೋಸ್ಕರ ನಾನು ಹೋಗ್ತಿದ್ದೀನಿ ಅಂತ ಏನಾದ್ರೂ ಬರೆದಿಟ್ಟಿದ್ನ ಅಂತ ಕೀರ್ತಿ ಹೇಳ್ತಿದ್ದಾಳೆ. ತಕ್ಷಣ ಜೊತೆಗೆ ಮಾಮ್ ಪ್ಲೀಸ್ ಈ ರೀತಿ ಎಲ್ಲ ಬಿಹೇವ್ ಮಾಡಬೇಡ ಅಂತ ಹೇಳ್ತಿದ್ದ. ಈ ಕಡೆ ಬರ್ತಿದ್ದಾಗೆ ಪೊಲೀಸ್ ಅವರು ನೋಡಿ ಇನ್ಸ್ಪೆಕ್ಟರ್ ನಮ್ಮಮ್ಮ ಏನೋ ಗೊತ್ತಿಲ್ಲದೆ ರೀತಿ ಮಾಡ್ಬಿಟ್ಟಿದ್ದಾರೆ, ನಾನೇ ಬಂದಿದ್ದೇನಲ್ವಾ, ನಾನೇ ಹೇಳ್ತಿದ್ದೇನೆ ಕಾವೇರಿ ಆಂಟಿ ಯಾವುದೇ ರೀತಿ ನನಗೆ ಏನೂ ಕೂಡ ಮಾಡಿಲ್ಲ, ತೊಂದರೆ ಮಾಡಿಲ್ಲ ಅಂತ ಹೇಳ್ತಿದ್ದಾಗೆ ಏನ್ರಿ ಕಾರುಣ್ಯ ಅವ್ರೆ, ನಮಗೂ ಟೈಮ್ ಇರುತ್ತಲ್ವಾ, ತುಂಬಾನೇ ವರ್ಕ್ ಪ್ರೆಷರ್ ಇರುತ್ತೆ, ಏನೇ ಮಾಡಿದ್ರು ವಿಚಾರಿಸಿ ಮಾಡ್ಬೇಕಲ್ವಾ, ಈ ರೀತಿ ನಮಗೂ ತೊಂದರೆ ಕೊಟ್ಟು ಅವ್ರಿಗೂ ನೋವು ಮಾಡೋದು ಎಷ್ಟು ಸರಿ, ಇನ್ ಮುಂದೆ ಈ ರೀತಿ ಮಾಡಬೇಡಿ ಅಂದಾಗ ಸಾರಿ ಏನೋ ಮಿಸ್ಕನ್ಸೆಪ್ಷನ್ ಅಲ್ಲಿ ಈ ರೀತಿ ಆಗೋಯ್ತು, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಾರೆ. ಫೈನಲಿ ಕಾವೇರಿ ಅವರ ಬಿಡುಗಡೆ ಆಗುತ್ತೆ. ವೈಷ್ಣವ್ ಅಂತೂ ಅಮ್ಮ ಅಂತ ಹೇಳಿ ಹೋಗಿ ಅಪ್ಕೋತಾನೆ. ಈ ಕಡೆ ಕೀರ್ತಿ ಅಂತೂ ನಾನು ಅನ್ಕೊಂಡಾಗೆ ಆಯ್ತು ಅಂತ ಹೇಳಿ ಖುಷಿ ಪಡ್ತಿದ್ದಾಳೆ. Because Kaveri ಅವರು ಆಡಿದ ಮಾತುಗಳನ್ನ ನೆನ್ಪು ಮಾಡ್ಕೋತಾಳೆ. ಏನ್ ಅನ್ಕೊಂಡಿದ್ದ ನೀನ್ ಇದೇ ರೀತಿ ಆಡ್ತಿದ್ರೆ ಯಾವುದೇ ಕಾರಣಕ್ಕೂ ನನ್ನ ಮಗನ ನಿನಗೆ ಮದ್ವೆ ಅಂತೂ ಮಾಡಿಸೋದೇ ಇಲ್ಲ, ನಿನ್ಗೂ ನನಗೂ ಇನ್ನೂ ಸಂಬಂಧನೇ ಇಲ್ಲ ಅಂತ ಹೇಳಿದ ಮಾತುಗಳು ಕೀರ್ತಿಗೆ ನೆನಪಾಗುತ್ತೆ. Because ಅದಕ್ಕೆ ಚಳಿ ಬಿಸಿ ಮುಟ್ಟಿಸ್ಬೇಕು ಅಂತಾನೆ ಕಾವೇರಿ ಆಂಟಿಗೆ ಕೀರ್ತಿ ಈ ರೀತಿ ಮಾಡಿದಾಗಿದೆ. ಜೊತೆಗೆ ಹೊರಗಡೆ ಬರ್ತಿದ್ದಾಗ ಈ ಕಡೆ ಕಾವೇರಿ ಅವರು ಕಾರುಣ್ಯವನ್ನ ಕೆಣಕ್ತಿದ್ದಾರೆ. ಇಷ್ಟೊತ್ತು ಮಾತಾಡಿದ್ಯಲ್ಲ, ಈಗ ಮಾತಾಡು ಕಾರುಣ್ಯ ಅಂತ ಹೇಳ್ತಿದ್ರೆ ಏನು, ನನ್ನ ಮಗಳೇ ನನ್ನ ಪರ ಇಲ್ಲ ಅಂದ್ಮೇಲೆ ಏನ್ ಮಾತಾಡೋಕ್ಕಾಗತ್ತಾ? ನನ್ನ ಮಗಳು ನನ್ನ ಮಗಳಾಗಿ ಉಳ್ದಲ್ವಲ್ಲ, ಅವಳು ಕಾವೇರಿ ಆಂಟಿಯ ಫೇವ್ರೆಟ್ ಹುಡುಗಿ ಆಗಿದ್ದಾಳೆ. ನನ್ನ ಮಗಳಾಗಿದ್ದಿದ್ರೆ ಅವ್ರ ಅಮ್ಮಂಗೆ ಅವಮಾನ ಈ ರೀತಿ ಮಾಡ್ತಿದ್ಲ, ಸುಳ್ಳು ಹೇಳಿ ತಪ್ಪು ಹೇಳಿ ಈ ರೀತಿ ಸಿಕ್ಸಾಕಿಸ್ತಿದ್ಲ. ಒಂದೇ ಹೇಳ್ತೇನೆ ತಿಳ್ಕೊ, ನಾನು ಯಾವತ್ತೂ ರಾಯಲ್ ಫ್ಯಾಮಿಲಿಯಲ್ಲಿ ಬೆಳೆದು ಬಂದವಳು, ನನಗೆ ಶಾಪ ಗೀಪ ಅದು ಯಾವ್ದ್ರ ಮೇಲೂ ಕೂಡ ನಂಬಿಕೆ ಇಲ್ಲ. ಆದ್ರೆ ಇವತ್ತು ಒಂದು ತಾಯಿಯಾಗಿ ಹೇಳ್ತಿದ್ದೇನೆ ಕೇಳಿಸ್ಕೊ, ಈ ತಾಯಿ ಸಂಕಟ ಅಂತೂ ನಿನ್ನನ್ನ ಸುಮ್ಮನೆ ಬಿಡುವುದಿಲ್ಲ. ನಿನ್ ಕರ್ಮಕ್ಕೆ ನೀನು ಫಲನ ಅನುಭವಿಸೇ ಅನುಭವಿಸ್ತೀಯ, ಯಾವುದೇ ಕಾರಣಕ್ಕೂ ಅದರಿಂದ ನೀನು ಹೊರಗಡೆ ಬರುವುದಕ್ಕೆ ಸಾಧ್ಯವನೇ ಇಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ವೈಷ್ಣವ್ ಬರ್ತಾನೆ, ಕಾವೇರಿ ಆಂಟಿ ಜೊತೆ ಮಾತಾಡ್ತಿದ್ದಾನೆ. ಅಮ್ಮ ಏನೇ ಆಗ್ಲಿ ಕಾರುಣ್ಯ ಆಂಟಿ ಒಂದ್ ಮಾತು ಹೇಳಿದ್ರು ಗೊತ್ತಾ, ನನ್ನ ಮತ್ತೆ ಕೀರ್ತಿ ಪ್ರೀತಿ ಹಾಳಾಗೋದಕ್ಕೆ ಮದ್ವೆ ನಿಲ್ಲೋದಕ್ಕೆ ಕಾರಣ ನೀನು ಅಂತ. ಅಂತಿದ್ದಾಗೆ ಕೀರ್ತಿನೇ ಬಂದ್ ಏನೂ ಹೇಳಿಲ್ವಲ್ಲ ವೈಶು ಅಂತ ಕೇಳ್ತಿರೋದಕ್ಕೆ, ನೋಡು ಅಮ್ಮ, ಯಾವುದೇ ಒಂದು ವಿಷಯ ಕೂಡ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ, ಹಾಗೆ ಏನೂ ಕೂಡ ಇಲ್ಲದೆ ಇಂಥ ಮಾತುಗಳು ಆಂಟಿ ಬಾಯಲ್ಲಿ ಬರುವುದಿಲ್ಲ, ಏನೋ ವಿಷಯ ಇರ್ಬೇಕು, ಅದಕ್ಕೆ ಅವ್ರು ಆ ರೀತಿ ಹೇಳಿದ್ದಾರೆ. ಏನಮ್ಮ ಅದ ಅಂತ ಹೇಳ್ತಿದ್ದಾಗ ಆ ಕಡೆ ಕೀರ್ತಿ ಅದನ್ನೆಲ್ಲ ಕೇಳಿಸ್ಕೊತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗ್ಬೋದು, ಈ ಕಡೆ ಬಂದು ಆ ರೀತಿ ಏನೂ ಎಲ್ಲ ನಾನೇ ನಿನ್ನನ್ನ ದೂರ ಮಾಡಿದ್ದು, ಬಟ್ ನಿನ್ನ ಬಿಟ್ಟಿರೋಕ್ಕಾಗ್ಲಿಲ್ಲ ಅಂತ ಗೊತ್ತಾಯ್ತು, ಹಾಗಾಗಿ ನಾನು ನಿನ್ನಿಂದ ಬಿದ್ದಿದ್ದೀನಿ ಅಂತ ಹೇಳ್ತಾಳೆ. ಅಥವಾ ನಿಜ ಅಂತ ಹೇಳಿ ಕಾವೇರಿ ಅವ್ರಿಗೆ ಬಿಸಿ ಮುಟ್ಸೋಕೋಸ್ಕರ ಕಾವೇರಿ ಆಂಟಿನೇ ನನ್ನ ನಿನ್ನ ದೂರ ಮಾಡಿದ್ದು ಅನ್ನೋ ವಿಷಯನ ಹೇಳ್ತಾಳೆ. ಮೋಸ್ಟ್ ಸೆಂಟ್ ಪರ್ಸೆಂಟ್ ಖಂಡಿತ ಇದು ನಡೆಯೋಕ್ ಸಾಧ್ಯನೇ ಇಲ್ಲ. ಖಂಡಿತ ಕೀರ್ತಿ ಬಂದಿದ್ದ ಇದು ಎಲ್ಲವೂ ಕೂಡ ಸುಳ್ಳು, ನಮ್ಮಮ್ಮ ಏನೋ ಆ ರೀತಿ ಅನ್ಕೋತಿದ್ದಾರೆ, ಕಾವೇರಿ ಆಂಟಿ ಏನೂ ಕೂಡ ರೀಸನ್ ಅಲ್ಲ ಅಂತ ಹೇಳಿ ಸುಳ್ಳು ಹೇಳುವುದಂತೂ ಶತಸಿದ್ಧ. ಫೈನಲಿ ಮನೆಗೆ ಕಾವೇರಿ ಅವರು ಬರ್ತಿದ್ದಾಗ ಎಲ್ರಿಗೂ ಕೂಡ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಬಟ್ ಲಕ್ಷ್ಮಿ ಅಲ್ಲಿ ಮಾತ್ರ ಏನಿದು, ಯಾವಾಗಲೂ ಈ ಕಾರುಣ್ಯ ಆಂಟಿ ಕೀರ್ತಿಗೆ ತೊಂದರೆ ಯಾಕೆ, ಆದ್ರೆ ಯಾಕೆ ಕಾವೇರಿ ಆಂಟಿನೇ ಬ್ಲೇಮ್ ಮಾಡ್ತಾರೆ, ಅಂಥದ್ದು ಏನಾಗಿದೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾಳೆ. ಜೊತೆಗೆ ರಾತ್ರಿ ಕೀರ್ತಿ ಬಂದು ನನ್ನ ಜಾಗಕ್ಕೆ ನೀನು ಬಂದಿದ್ದು ಅನ್ನೋದನ್ನ ಈ ಕಡೆ ವೈಷ್ಣವ್, ನೀನ್ ನನ್ನನ್ನು ಬಿಟ್ಟು ಹೋದ್ಮೇಲೆ ಲಕ್ಷ್ಮಿ ಅವ್ರು ಬಂದಿದ್ರಿಂದ ನಾನು ಮನುಷ್ಯನಾಗಿದ್ದೀನಿ ಅನ್ನೋ ಈ ಎರಡು ವಿಷಯಗಳು ಅವಳ ಮಂಪರು ಇದ್ದಾಗಲೇ ನಡೆದಿದೆ. ಅದು ಲಕ್ಷ್ಮಿ ಮುಂದೆನೆ ಮಾತುಕತೆ ಆಗಿದೆ. ಅಂದು ಅವಳಿಗೆ ಮತ್ತಲ್ಲಿದ್ಲು, ಬಟ್ ಇವಾಗ ಅವಳಿಗೆ ಆ ಎರಡು ಮಾತುಗಳು ಕೂಡ ನೆನಪಾಗುತ್ತಾ? ಸತ್ಯ ಯಾರೇ ಹೇಳದೇ ಇದ್ರು ಕೂಡ ಆ ಒಂದು ಎರಡು ಮಾತುಗಳು ಅವಳ ಕಿವಿಗೆ ಮತ್ತೆ ಕೇಳಿಸುತ್ತಾ, ಮತ್ತೆ ಅವಳು ತಲೆಲಿ ಅದ್ರ ಬಗ್ಗೆ ಯೋಚನೆ ಮಾಡ್ತಾಳ, ಅವಳಿಗೆ ಸತ್ಯ ಗೊತ್ತಾಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.